ಕನ್ನಡದ ಮೊದಲ ಲೇಡಿ ಸೂಪರ್ ಸ್ಟಾರ್ ಅಭಿನಯ ಸರಸ್ವತಿ ಬಿ ಸರೋಜಾದೇವಿಯವರು ನೆನಪು ಮಾತ್ರ ಅವರ ನಿವಾಸದಲ್ಲಿ ಈಗಲೂ ಗಣ್ಯರು ಬಂದು ಅಂತಿಮ ನಮನ ಸಲ್ಲಿಸ್ತಾ ಇದ್ದಾರೆ. ನಾಳೆ ಅವರ ಅಂತ್ಯ ಸಂಸ್ಕಾರ ನೆರವೇರುತ್ತೆ. ಹುಟ್ಟೂರು ದಶವಾರ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗುತ್ತೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿ ಅವರ ಹುಟ್ಟೂರಿನಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಚನ್ನಪಟ್ಟಣದ ದಶವಾರ ಗ್ರಾಮ ಅಲ್ಲಿ ಅಂತ್ಯ ಸಂಸ್ಕಾರಕ್ಕೆ ವ್ಯವಸ್ಥೆಯಾಗ್ತಾ ಇದ್ದು, ನಾಳೆ ಹನ್ನೊಂದು ಮೂವತ್ತಕ್ಕೆ ಒಕ್ಕಲಿಗ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗುತ್ತೆ. ಅಲ್ಲಿಯವರೆಗೂ Malleshwaram ದ ಅವರ ನಿವಾಸದಲ್ಲೇ ಅವರಿಗೆ ಅಂತಿಮ ನಮನ ಸಲ್ಲಿಸೋದಕ್ಕೆ ವ್ಯವಸ್ಥೆಯಾಗಿದೆ. ಅವರ ಪುತ್ರ ಕೂಡ ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನಾಳೆ ಸರೋಜಾದೇವಿಯವರ ಅಂತ್ಯ ಸಂಸ್ಕಾರ ನೆರವೇರುತ್ತೆ. ಈಗಾಗಲೇ ಈ ಬಗ್ಗೆ ಅವರ ಪುತ್ರ ವಿವರಿಸಿದ್ದಾರೆ. ಇನ್ನೂರಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿ ನೂರ ಅರವತ್ತಕ್ಕೂ ಅಧಿಕ ಚಿತ್ರಗಳಲ್ಲಿ ನಾಯಕ ನಟಿಯಾಗಿ ಅಭಿನಯ ಸರಸ್ವತಿಯಾಗಿ ಮೆರೆದಂತಹ ಬಿ ಸರೋಜಾದೇವಿ ಅವರ ಚಿತ್ರಗಳ ಮೂಲಕ ಇವತ್ತಿಗೂ ನಮ್ಮ ಜನಮಾನಸದಲ್ಲಿ ಹಾಗೆ ಛಾಪು ಮೂಡಿಸಿದ್ದಾರೆ. ಅವರ ವ್ಯಕ್ತಿತ್ವ ಕೂಡ ಪ್ರತಿಯೊಬ್ಬರೂ ಸ್ಮರಿಸುವಂಥದ್ದು.
ನಾಳೆ ಸರೋಜಾದೇವಿಯವರ ಅಂತ್ಯಕ್ರಿಯೆ. ಕೊಡಗೆಹಳ್ಳಿನಲ್ಲಿ ಅವರ ತೋಟ ಇದೆ. ಓ, ಹುಟ್ಟೂರು ದಶವಾರ ಗ್ರಾಮದಲ್ಲಿ ಅವರ ಅಂತ್ಯಕ್ರಿಯೆ. ಚನ್ನಪಟ್ಟಣ ತಾಲೂಕಿನ ದಶವಾರ, ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕು, ಅಲ್ಲಿ ಬರುವಂಥ ದಶವಾರ, ದಶವಾರ ಗ್ರಾಮದಲ್ಲಿ ಅವರ ಅಂತ್ಯಕ್ರಿಯೆ. ನಾವೆಲ್ಲ ಅಂದ್ಕೊಂಡಿದ್ವಿ ಶ್ರೀಹರ್ಷ ಅವರ ಅಂತ್ಯಕ್ರಿಯೆ ಆಗಿದ್ದೇನೆ ಇಲ್ಲಿ ಸಹಕಾರ ನಗರದ ಪಕ್ಕದಲ್ಲಿರುವಂಥ ಈ ಟಾಟಾ ನಗರದ ಪಕ್ಕದಲ್ಲಿರೋ ಒಂದು ಸಣ್ಣದೊಂದು ತೋಟ ಇದೆ ಅಲ್ಲಿ ಅಂತ. ಇಲ್ಲ, ಅವರ ಊರಿನಲ್ಲಿ ಅವರ ಪುತ್ರನೇ ಈ ಮಾತನ್ನು ಹೇಳಿದ್ದಾರೆ ಗೌತಮ್.
ನಾಳೆ ಹನ್ನೊಂದುವರೆಗೆ ಇಲ್ಲಿಂದ ಹೊರಟು ನಮ್ಮ ತಾಯಿಯ ಊರು ದಶವಾರ, ಚನ್ನಪಟ್ಟಣ ತಾಲೂಕು, ಅಲ್ಲಿ ಬಂದು ರಾಮನಗರ ಜಿಲ್ಲೆ ಅಲ್ಲಿ ಬಂದು ಕಾರ್ಯ ಮಾಡ್ತೀವಿ.
ರಾಮನಗರ ಜಿಲ್ಲೆ.
ಸೊ ಇಲ್ಲಿಂದ ಹನ್ನೊಂದುವರೆಗೆ ಹೊರಟು ಅಲ್ಲಿ ಸೇರಿ ಕಾರ್ಯ ಮಾಡ್ತೀವಿ.
ಸರ್, ಅಂತಿಮ ದರ್ಶನಕ್ಕೆ ಸಾರ್ವಜನಿಕ ಇಲ್ಲೇ ವ್ಯವಸ್ಥೆ ಮಾಡ್ತೀರಾ ಅಥವಾ
ಇಲ್ಲಿ
ಇಲ್ಲೇ ಇಲ್ಲೇ ಇಲ್ಲೇ
ಈಗ ಇವ ನಾಳೆವರೆಗೂ ಇಲ್ಲೇ ಇರುತ್ತೆ?
ನಾಳೆ ಹನ್ನೊಂದುವರೆವರೆಗೂ
ನಾಳೆವರೆಗೂ ಇಲ್ಲೇ ಇರ್ತೀವಿ.
ಸೊ
ನಾಳೆ ಹನ್ನೊಂದುವರೆ ತನಕ ಇಲ್ಲೇ ಇರ್ತೀವಿ.
ಓಕೆ, ಅಮ್ಮ ಅಮ್ಮನವರ ಒಂದು ಅಂತ್ಯ ಸಂಸ್ಕಾರಗಳು ಯಾವ ವಿಧಿ ವಿಧಾನಗಳ ಮಾಡ್ಬೇಕು?
ಒಕ್ಕಲಿಗ ಸಮಾಜ ಸಮಾಜದ
ಒಕ್ಕಲಿಗ ಸಮಾಜದ ಇದು ಪ್ರ ಸಂಪ್ರದಾಯದ ಪ್ರಕಾರ ಮಾಡ್ತೀವಿ.
ಪ್ರಕೃತಿ ಸಂಪ್ರದಾಯದಂತೆಯೇ ಮಾಡೋದು.
ಸೊ ಎಷ್ಟು ಹೊತ್ತಿಗೆ ಅಮ್ಮವರು ಇಹಲೋಕ?
ಬೆಳಗ್ಗೆ ಎಂಟೂವರೆ ಆಗಿದೆ ಹೋಗಿತ್ತು ಅಷ್ಟೇ, ಡಿಕ್ಲೇರ್ ಆಗಿದೆ ಹಾಸ್ಪಿಟ್ಲಲ್ಲಿ.